ಪ್ರಜ್ವಲ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ನಾಯಕ. ಅವ್ರೀಗ ಅರೆಸ್ಟ್ ಆಗಿದ್ದಾರೆ. ರೇಪ್ ಕೇಸ್ನಲ್ಲಿ ಹದಿನಾಲ್ಕು ದಿನ ವಕೀಲ devaraje gowda ಅವರಿಗೆ ಜೈಲಾಗಿದೆ. ಹೊಳೆ ನರಸೀಪುರ ಕೇಸ್ನಲ್ಲಿ ತಗಲಾಕೊಂಡಿದ್ದಾರೆ ಬಿಜೆಪಿ ಮುಖಂಡ devaraje gowda. ಹಾಸನ ಜೈಲಿನಲ್ಲಿರುವಂತಹ ಬಿಜೆಪಿ ಮುಖಂಡ devaraje gowda ವಕೀಲ ಅರೆಸ್ಟ್ ಆಗ್ತಾ ಇದ್ದಂತೆ ಹಳೆ ಕೇಸನ್ನ ರೀಓಪನ್ ಮಾಡೋದಕ್ಕೆ ಪ್ಲಾನ್ ಆಗ್ತಾ ಇದೆ. ಈಗಾಗಲೇ ಹೊಳೆ ನರಸೀಪುರದಲ್ಲಿ ಹಲವು ಕೇಸ್ಗಳು ದಾಖಲಾಗಿದೆ. ಹಳೆ ಕೇಸ್ಗಳನ್ನ ಕೆದಕೋದಕ್ಕೆ ಹಾಸನ ಪೊಲೀಸರು ಮುಂದಾಗಿದ್ದಾರೆ. ಚೀಟಿಂಗ್ ಕೇಸ್ ಸೇರಿ ಐದಕ್ಕೂ ಹೆಚ್ಚು ಕೇಸ್ ರೀಓಪನ್ ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಜೈಲಿನಿಂದ ಆಚೆ ಬಂದ್ರು ದೇವರಾಜೇಗೌಡಗೆ ಸಂಕಷ್ಟ ತಪ್ಪಿದ್ದಲ್ಲ. ರೇಪ್ ಕೇಸ್ನಲ್ಲಿ ಈಗಾಗಲೇ ಹದಿನಾಲ್ಕು ದಿನಗಳ ಕಾಲ ಜೈಲಲ್ಲಿರ್ತಾರೆ devaraje gowda. ಅದರ ಜೊತೆಗೆ ಈಗ ಹಳೆ ಕೇಸ್ಗಳೇನಿತ್ತು, ಚೀಟಿಂಗ್ ಕೇಸ್ ಸೇರಿ ಐದಕ್ಕೂ ಹೆಚ್ಚು ಕೇಸ್ಗಳನ್ನ ರೀಓಪನ್ ಮಾಡೋದಕ್ಕೆ ಹಾಸನ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಈ ರೇಪ್ ಕೇಸ್ನಲ್ಲಿ ಏನಾದ್ರೂ ಜಾಮೀನ್ ಸಿಕ್ಕು ಹೊರಗಡೆ ಬಂದಿದ್ದೇ ಆದ್ರೂ ಸಹ ಇನ್ನುಳಿದಂತಹ ಕೇಸ್ಗಳನ್ನು ಏನ್ ದಾಖಲು ಮಾಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ, ಆ ಕೇಸ್ಗಳು ಸಹ ರೀಓಪನ್ ಆಗಿದ್ದೇ ಆದ್ರೆ ಮತ್ತೆ ಸಂಕಷ್ಟ ತಪ್ಪಿದ್ದಲ್ಲ. ಲೈಂಗಿಕ ದೌರ್ಜನ್ಯ ಆರೋಪದ ಅಡಿಯಲ್ಲಿ devaraje gowda ಅವರನ್ನ ಬಂಧನ ಮಾಡಲಾಗಿದೆ. devaraje gowda ಕೇಸ್ ಗಂಭೀರವಾದಂತಹ ಪ್ರಕರಣ, ಯಾರ್ಯಾರೋ ಹೇಳಿಕೆಗೆ ಉತ್ತರ ಕೊಡಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ಎಸ್ಐಟಿಗೆ ಮಾತ್ರ ಗೊತ್ತಿರುತ್ತೆ. ನಾಯಕರು ಹೇಳಿಕೆ ನೀಡುವಾಗ ಎಚ್ಚರಿಕೆಯಿಂದ ಕೊಡಬೇಕು, ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ರೆ ವಿಚಾರಣೆ ನಡೆಸಲಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ದಾರೆ ಗೃಹ ಸಚಿವರು. ಲೈಂಗಿಕ ದೌರ್ಜನ್ಯ ಆರೋಪದ ಅಡಿಯಲ್ಲಿ devaraje gowda ಅವರನ್ನ ಬಂಧನ ಮಾಡಲಾಗಿದೆ. ಇದು ಗಂಭೀರವಾದಂತಹ ಪ್ರಕರಣ ಅಂತ ಹೇಳಿದ್ದಾರೆ.
ಬಂಧಿಸಿದಿರಿ, ಯಾವ ಯಾವ ಪ್ರಕರಣ ಸರ್? ಅತ್ಯಾಚಾರ ಪ್ರಕರಣ ಅಥವಾ ಈ ಪೆನ್ಡ್ರೈವ್ ಕೇಸ?
ಇಲ್ಲ, ಎಲ್ಲವೂ ಇದಕ್ಕೆ ಸಂಬಂಧ ಸಂಬಂಧಪಟ್ಟಿದ್ದೆ.
ಹ್ಮ್ ಬಟ್
ಒಟ್ಟಾರೆ ಇದಕ್ಕೆ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೇನೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅದರ ಮುಂದಿನ ಇದು ಮಾಹಿತಿಗಳೆಲ್ಲ ಎಸ್ ಐ ಟಿಗೆ ಮಾತ್ರ ಗೊತ್ತಿರುತ್ತೆ.
ಜೋಶಿ ಹೇಳ್ತಾ ಇದ್ದಾರೆ devaraje gowda ಬಂದ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ, ಅವ್ರದ್ದೇನು ಇದ್ರ ಪಾತ್ರ?
ಯಾರ್ಯಾರೋ ಏನನ್ನ ಹೇಳ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಲ್ಲ ನಾನು ಮೊದಲೇ.
ಹಾಂ
ಪ್ರತಿಯೊಂದು ಸಾರ್ವಜನಿಕ ಹೇಳಿಕೆಗಳಿಗೂ ಕೂಡ ನಾವು ಯಾರೂ ಉತ್ತರ ಕೊಡೋಕ್ಕಾಗೋದಿಲ್ಲ.
ಹ್ಮ್
ಇದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಆಗಿರೋದ್ರಿಂದ ಇದರ ಇನ್ವೆಸ್ಟಿಗೇಷನ್ ಆಗೋವರೆಗೂ ಕೂಡ ಯಾವುದೇ ಮಾಹಿತಿಗಳನ್ನು ನಾವು ಪ ಸಾರ್ವಜನಿಕ ವಲಯಕ್ಕೆ ತಿಳಿಸೋಕ್ಕಾಗೋದಿಲ್ಲ. ಮತ್ತು ಬ ಹೇಳಿಕೆಗಳನ್ನು ಆದಷ್ಟು ನನ್ನ ಮನವಿ ಏನು ಅಂತ ಹೇಳಿದರೆ, ಸಾರ್ವಜನಿಕರಿಗೆ ಅಥವಾ ನಮ್ಮ ನಾಯಕರುಗಳಿಗೆ ಹೇಳಿಕೆಗಳನ್ನು ಕೊಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಕೊಡಬೇಕು. ಇಲ್ಲ ಅಂತಂದರೆ ಅವರನ್ನು ಕೂಡ ಕರೆದು ಇನ್ವೆಸ್ಟಿಗೇಷನ್ಗೆ ನಾವು ಅವ್ರು ಏನು ಏನು ಹೇಳ್ತಾರೆ ಅವರನ್ನು ಕೂಡ ನಾವು ಫಾರ್ಟಿ ಒನ್ ಎ ಪ್ರಕಾರ ಅವರನ್ನು ಕೂಡ ಕರಿಬೇಕಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.